ಕ್ಷೇತ್ರದಿಂದ ಲೋಕಸಭೆಗೆ 70ರ ದಶಕದಿಂದಲೂ ಕೂಡ ಸತತವಾಗಿ ಆಯ್ಕೆಯಾಗ್ತಾ ಬಂದು ಕೊನೆಗೆ ನಂಜನಗೂಡು ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ರಾಜ್ಯದಲ್ಲಿ ಕಂದಾಯ ಖಾತೆ ಸಚಿವರು ಆಗಿ ರಾಜ್ಯದ ಸೇವೆಯನ್ನು ಮಾಡಿರುವಂತಹ ಹಾಗೂ ಈ ಭಾಗದಲ್ಲಿ ತುಳಿತಕ್ಕೊಳಗಾದವರ ಧ್ವನಿಯಾಗಿದ್ದಂತಹ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ನಿನ್ನೆ ಬೆಳಗಿನ ಜಾವ ನಮ್ಮನ್ನು ಅಗಲಿದ್ದಾರೆ. ನನ್ನ ಪ್ರಚಾರ ನಿಮಿತ್ತ ಹಾವೇರಿನಲ್ಲಿದ್ದೆ, ಹಾಗಾಗಿ ಇವತ್ತು ಬಂದು ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದೀನಿ. ವೈಯಕ್ತಿಕವಾಗಿ ಹೇಳಬೇಕು ಅಂತಂದರೆ ನಾನು 10 ವರ್ಷದಿಂದ ಮೈಸೂರು ಮತ್ತು ಕೊಡಗನ್ನ ಈ ಭಾಗವನ್ನು ಲೋಕಸಭೆಯಲ್ಲಿ ಪ್ರತಿನಿಧಿಸ್ತಾ ಇದ್ದೀನಿ. ಈ ರಾಜಕೀಯದಲ್ಲಿ ಎಲ್ಲರನ್ನೂ ನೋಡಿದ್ದೀನಿ, ಎಲ್ಲ ರೀತಿಯ ಎಲ್ಲ ವಿಧದ ರಾಜಕಾರಣಿಗಳನ್ನು ನೋಡಿದ್ದೀನಿ. ಆದರೆ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರಂತಹ ಒಂದು ನಿಸ್ಪೃಹ ಮನಸ್ಸಿನ, ಕೆಟ್ಟದ್ದು ಮತ್ತು ಒಳ್ಳೆಯದು ಇದ್ರ ನಡುವೆ ಒಂದು ಸೂಕ್ತ ನಿರ್ಧಾರವನ್ನು ನಿಲುವನ್ನು ತೆಗೆದುಕೊಳ್ಳೋ ವಿಚಾರದಲ್ಲಿ ಯಾವತ್ತೂ ಕೂಡ ಒಲವು ನಿಲುವುಗಳನ್ನು ತೋರದಲ್ಲೇ ನಿಷ್ಪಕ್ಷಪಾತವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಿದ್ದಂಥ, ನಿಲುವನ್ನು ತೆಗೆದುಕೊಳ್ತಿದ್ದಂಥ ಏಕಮಾತ್ರ ಹಳೆ ಮೈಸೂರು ಭಾಗದ ವ್ಯಕ್ತಿ ಅಂತಂದರೆ ಅದು ಶ್ರೀನಿವಾಸ್ ಪ್ರಸಾದ್ ಸಾಹೇಬ್. ನಾನು ಈ ರಾಜಕೀಯದಲ್ಲಿ ತುಂಬ ದ್ವೇಷ ಅಸೂಯೆಗಳನ್ನ ನೋಡಿದ್ದೀನಿ. ದ್ವೇಷ ಅಸೂಯೆ ಈ ಭಾಗದಲ್ಲಿ ಇಲ್ಲದೇ ಇದ್ದಂಥ ಒಬ್ಬ ಏಕಮಾತ್ರ ರಾಜಕಾರಣಿ ಅಂತಂದರೆ ಅದು ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರಾಗಿದೆ. ವೈಯಕ್ತಿಕವಾಗಿ ನನಗೆ ನೋವಾಗಿದೆ. ಯಾಕೆಂದರೆ ನಾನು ಅವರು ಕಾಂಗ್ರೆಸ್ಸಲ್ಲಿದ್ದು ನಾನು BJPಯಲ್ಲಿದ್ದಾಗಲೂ ಕೂಡ ನಾನು ಯಾವತ್ತೇ ಅವ್ರನ್ನ ಹೋಗಿ ಭೇಟಿಯಾದಾಗ ಅವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದರು. ನನ್ನ ಕರೆದು ಪ್ರತಾಪ್ ಬಾ ಅಂತ ಕರೆದು ಕೂರಿಸಿ ಏನೇ ವಿಚಾರ ಇದ್ರೂ ಕೇಳೋರು. ಯಾವತ್ತೂ ನಾನು ಬೇರೆ ಪಕ್ಷದವನು ಅಂತ ಟ್ರೀಟ್ ಮಾಡಲಿಲ್ಲ. ಅವ್ರ ಜೊತೆ ನಾನು ಲೋಕಸಭೆಯನ್ನು ಕೂಡ 2019ರಲ್ಲಿ ಒಟ್ಟಿಗೆ ಪ್ರವೇಶ ಮಾಡುವಂಥ ಅವಕಾಶನೂ ಸಿಕ್ತು. ಎಲ್ಲೇ ಹೋದರೂ ಕೂಡ ತುಂಬ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡಿಸ್ತಿದ್ರು. ಏನೇ ಇದ್ರೂ ಕೂಡ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ರು. ನನ್ನನ್ನು ಈ ಭಾಗದಲ್ಲಿ ಒಂದು ದಿನಕ್ಕೂ ಒಂದು ಕ್ಷಣಕ್ಕೂ ಟೀಕೆ ಮಾಡದೇ ಇದ್ದಂತಹ ಏಕೈಕ ಮನಸ್ಸು ಅಂತಂದರೆ ಅದು ಪ್ರಸಾದ್ ಸಾಹೇಬರು. ಹಾಗೆ ನಂಗೆ ವೈಯಕ್ತಿಕವಾಗಿ ನೋವಾಗಿದೆ. ಈ ಭಾಗದಲ್ಲಿ ಸುಮಾರು ಜನ ಸಜ್ಜನ ರಾಜಕಾರಣಿಗಳು ನೋಡಿದ್ದೀನಿ. ಧ್ರುವನಾರಾಯಣ ಸಾಹೇಬರು ತೀರ್ದಾಗ್ಲೂ ಕೂಡ ಬೇಸರ ಆಗಿತ್ತು. ಇವತ್ತು ಪ್ರಸಾದ್ ಸಾಹೇಬ್ರನ್ನು ಕೂಡ ಆಗಲಿದ್ದಾರೆ. ಏನೋ ಈ ಮೈಸೂರು ಭಾಗದಲ್ಲಿ ಒಳ್ಳೆ ರಾಜಕಾರಣಿಗಳಿಗೆ ಕಾಲನೇ ಇಲ್ಲೇನೋ ಅಂತ ಅನ್ಸ್ಬಿಡುತ್ತೆ.
ಸಜ್ಜನ ರಾಜಕಾರಣಿನ ನಾವು ಕಳ್ಕೊಂಡಿದ್ದೀವಿ. ಇದು ವೈಯಕ್ತಿಕ, ನಾನು ಇವತ್ತು ನನ್ನ ಮನಸ್ಸಿಗೆ ದುಃಖ ಆಗಿದ್ರೆ ಇದು ನನಗೆ ವೈಯಕ್ತಿಕವಾಗಿ ನನಗೊಂದಾಗಿರುವಂಥ ನಷ್ಟ ಅನ್ನೋ ರೀತಿಯಲ್ಲಿ ನನಗೆ ದುಃಖ ಆಗಿದೆ. ನನ್ನನ್ನು ಒಂದು ದಿನಕ್ಕೂ ಒಂದು ಕ್ಷಣಕ್ಕೂ ಎಂಥ ಸಂದರ್ಭದಲ್ಲೂ ಕೂಡ ನನಗೆ ಬುದ್ಧಿ ಹೇಳಿದರೆ ಹೊರತು, ಕಿವಿ ಮಾತನ್ನು ನಾಲ್ಕು ಗೋಡೆ ಮಧ್ಯದಲ್ಲಿ ಹೇಳಿದರೆ ಹೊರತು ಒಂದು ದಿನನೂ ಕೂಡ ಸಾರ್ವಜನಿಕವಾಗಿ ನನಗೊಂದು ಸಣ್ಣ ಟೀಕೆನೂ ಕೂಡ ಮಾಡಿರಲಿಲ್ಲ. ಒಂದು ಮಕ್ಕಳನ್ನ ಕರೆದು, ಸ್ವಂತ ಮಕ್ಕಳನ್ನ ಕರೆದು ಯಾವ ರೀತಿ ಬುದ್ಧಿ ಹೇಳ್ಬೋದು, ಸರಿದಾರಿಲಿ ನಡೆಸ್ಬೋದು, ಆ ರೀತಿ ನಡೆಸಿರುವಂತಹ ಒಂದು ಮಹಾನ್ ಚೇತನ ಅದು ಶ್ರೀನಿವಾಸ್ ಪ್ರಸಾದ್ ಸಾಹೇಬರು. ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ಕೊಡಲಿ, ಸದ್ಗತಿಯನ್ನು ಕೊಡಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಅವ್ರ ಕುಟುಂಬದವರಿಗೆ, ಅವರ ಹೆಣ್ಮಕ್ಳಿರ್ಬೋದು, ಅವರ ಅಳಿಯಂದಿರಿರ್ಬೋದು, ಅವರ ಕುಟುಂಬಸ್ಥರಿರ್ಬೋದು, ಅವರ ಅಪಾರ ಸಂಖ್ಯೆಯ ಅವರ ಅಭಿಮಾನಿಗಳೇನಿದ್ದಾರೆ ಅವ್ರಿಗೂ ಕೂಡ ಈ ದುಃಖವನ್ನು ತಡ್ಕೊಳ್ಳುವಂತಹ ಶಕ್ತಿಯನ್ನು ಆ ತಾಯಿ ಚಾಮುಂಡೇಶ್ವರಿ, ಶ್ರೀಕಂಠೇಶ್ವರ ಎಲ್ಲ ದೇವರು ಅವರಿಗೆ ಕರುಣಿಸಲಿ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥಿಸ್ತೀನಿ. Thank you.